ಭಕ್ತಿಗೆ.
ಎನ ಕಾಲ ಕರ್ಮದ ಕಾಕ ಗುಣಗಳೆಲ್ಲ
ಮೆಟ್ಟಿನೋ.
ಗುರು ಸಿದ್ರಾಂಬೈರಿ
ಚರಣ ಕೆರೆಗೆ ಕೊನೆಗ.
ಗಾಣಿನೋ.
ಗುರು ಸಿದ್ರಾಂಬೈರಿ ಚರಣ ಕೆರೆಗೆ ಕೊನೆಗ.
ಗಾಣಿನೋ.
ಏ ಭಕ್ತಿ ಬಾಳಿಗೆ ಶಕ್ತಿ
ಸೇವಾ ಮಾಡಿ ಮುಕ್ತಿ ದಾರಿಗೆ ನೆದರಿ.
ರೀಟಿನೋ.
ನೀ ಅಮ್ಮ ಹೌದ?
ಯವ್ವ, ಹೆಂಗೈತಿ ಗೊತ್ತೇನಿದ? ಎಲ್ಲಮ್ಮನ ಪದಾನ ಹಂಗೈತಿ ಅದ.
ಎಲ್ಲ ಮಂದಿ.
ಯಾರ ಪಾಪ ಪರಿಹಾರ ಆಗೋದೈತಿ ನೋಡ. ಚಂಡ ತಂದು ಚೌಡಿಕಿ ಮಾಡಿ ಇಟ್ಟಕ್ಕಿ ಅವತಾರ ಇದು ಇದು ಆಗ್ಬೇಕಾದ್ರೆ ಯಾರಿಂದ ಆಗೈತಿ?
ಯಾರಿಂದ?
ಪರಶುರಾಮ ಕೂತ್ ಅಳ್ತಿದ್ದ.
ಹಾ ಹಾ.
ಏನಂತ ಹೇಳಿ?
ಏನ?
ಯವ್ವ, ನನಗೆ ಏನ್ರ ಒಂದು ಆಟ ಆಡ್ಲಕ್ ಕೂಡ ಅಂದ.
ಹಾ ಹಾ.
ದೈತರ ಚಂಡ ಕಡ್ದ ಚೌಡಿಕಿ ಮಾಡಿ ಕೊಟ್ಲ ಅವನ ಕೈಯಾಗ, ಆಡೋ ಮಗನ ಏನಂತ ಹೇಳಿ.
ಹಾ ರೀ. ಆಡ ಮಗನ ಅಂತ ಹೇಳಿ.
ಕಳ್ಳ ಹರಿದಳು, ತಂತಿ ಕಟ್ಟಿಳ. ಚಂಡ ತೆಗೆದಳು, ಚೌಡಿಕಿ ಮಾಡ್ಯಾಳ.
ಮಾಡ್ಯಾಡ್ಲೆ.
ಇದು ಯಾರಿಂದ ಆಗೈತಿ ಇದು?
ಯಾರಿಂದ?
ಎಲ್ಲ ಒಂದಿಂದ ಆಗೈತಿ ಇದು.
ಎಲ್ಲ ಒಂದಿಂದ ಆಗೈತಿ.
ಹಂಗ.
ಈ ಕಾಲ ಆಗಿಲ್ಲ.
ಅದಕ್ಕ ಇದ್ರೊಳಗ ರೊಕ್ಕ ಬೀಳ್ಬೇಕಾದ್ರ ಹಂಗ ಇಲ್ರಿ. ಇಂದ ಯಾರ್ಯಾರ ನೆದರ್ ಎಲ್ಲವನ್ ಮ್ಯಾಲ ಐತಿ ನೋಡ, ಅವ್ರ ಅಟ್ಟ ರೊಕ್ಕ ಹಾಕಬೇಕಾಗೈತಿ.
ಹೌದ್ ಮತ್ತೆ.
ಯಾರ ಪಾಪ ಪರಿಹಾರ ಆಗಬೇಕಾಗೈತಿ, ಅವ್ರ ಅಟ್ಟ ಹಾಕಬೇಕಾಗೈತಿ.
ಹೌದು.
ಯಾರದ ಪಾಪಿನ ಒಳಗೈತಿ ನೋಡ, ದಾರದ ಅಂಗಡಿಯಾಗ ಕುಂಡ್ರಬೇಕಾಗೈತಿ ರೊಕ್ಕ ತಗೊಳ್ಳಿ ಮಾಡಿ ಇಟ್ಕೊಂಡು. ಇನ್ನು ತಿಳ್ಕೊಂಡವ್ರು ಬಂದ್ ಹಾಕ್ರಿ, ಸಣ್ಣ ಕೂಸು ಮೊದಲು ಮಾಡಿ ಹಾಕ್ಲಾಕ ಐತ ರೊಕ್ಕ.
<laughs>
10 ರೂಪಾಯಿ ಎಲ್ಲ ಹಿಡ್ದು.
ಏ ಅಂಬಾ ಪಾಲಿಸ ಜಗದಂಬ, ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ, ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ.
ಏ ಅಂಬಾ ಪಾಲಿಸ ಜಗದಂಬ, ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ, ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ.
ಏ ಹುಲಿ ಗುಡ್ಡದ ಎಲ್ಲಮ್ಮನ ಮಣಿ ಮರ
ನೋಡಿ ನಾನು ಧನ್ಯಾದೇನೋ.
ಎಲ್ಲ ದುರಿತ ದೋಷಗಳು
ಪರಿಹರಿಸಂತ ಗಿರಿ.
ಏರೇನೋ.
ಎಲ್ಲ ದುರಿತ ದೋಷಗಳು
ಪರಿಹರಿಸಂತ ಗಿರಿಯೇರೇನೋ.
ಏ ಚಂದ್ರ ಲೋಕದ ನಂದನವನದೊಳ
ಪೋಗೇನೋ.
ಏ ಕಾಣಬಾರದ
ಕೈಲಾಸದ ಐಶ್ವರ್ಯಕ
ಕಂಡೇನೋ.
ಜಂಬೂ ದೀಪದ
ರಂಬಿ ವನದೊಳು ತುಂಬಿ ಸೋಸಲಾಡತಿದ್ದು.
ಏಳ ಕೊಳ್ಳ
ಜಂಬೋ ದೀಪದ ರಂಬಿ ವನದೊಳು ತುಂಬಿ ಏಳ ಕೊಳ್ಳ ಸೋಸಲಾಡತಿದ್ದು.
ಪಾತಾಳ ತೀರಥ ಪಾರ್ವತ ದೇವಿಗೆ
ಸೀತಾಳ ತಂದಂತ ಶ್ರೀ ಗೌರಿಗೆ, ಅಂಬಾ ಪಾಲಿಸ ಜಗದಂಬ, ದಯ ಮಾಡ್ಯನಗೆ ಪರಮ ಪಾವನ ಆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡಲ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಹಾ.
ಏ ಮಾಯಿ ಕಾರ್ತಿ ನಿನ್ನ ಮಂತ್ರವನ್ನ
ಓದೋ ಎಂದು ಕೂಗು.
ಓವೇನೋ.
ಏ ಪುರದೊಳ ಮೆರೆಯುವ
ಹಿರಿಹೊಳಿ ಸಾಗರ
ದಾಟೇನೋ.
ಏ ಪುರದೊಳ ಮೆರೆಯುವ
ಹಿರಿಹೊಳಿ ಸಾಗರ ದಾಟೇನೋ.
ಏ ಬೋರ್ಯಾಡುತನ
ಮೂರು ನದಿ ದಾಟಿ ಆರು ಬೆಟ್ಟವರು
ಏರಿನೋ.
ಏನ ಭೋಗದಿ ಭ್ರಮೆಗಳ
ತ್ಯಾಗ ಮಾಡ ಅಂತ
ಜೋಗಳ ಬಾವಿಗೆ ಸಾಗೇನೋ.
ಮಂಡಲ ದಂಡೆಗೆ
ಚಂದುಳು ಚೌಡಿಕೆ ಭಂಡಾರ ತುಂಬಿ ಬಂಡಿ
ಸೋಸು ಬರ್ತಿತ್ತು ಮಂಡಲ ದಂಡಿಗೆ ಚಂದೋಳ ಚೌಡಿಕೆ.
ಭಂಡಾರ ತುಂಬಿ ಬಂಡಿ
ತೋರು
ಬರ್ತಿತ್ತು.
ಮುಂದ ಪಾತ್ರ ಮ್ಯಾಲ ಜಾತ್ರೆ ದಿಂಡಿ ಬಾತ
ಜೋಗಳ ಬಾವಿ ಸತ್ಯವ್ವನಗಿರಿಗೆ ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ.
ಏ ಬೆಟ್ಟಿಯ ಧರ್ಮದಿಂದ ಕಟ್ಟಿಕೊಂಡ
ನಿನ್ನ ಗಂದೊಟ್ಟಿಗೆ ನಾವು
ಓಟೇನೋ.
ನಿನ್ನ ಭಂಡಾರ ಪಟ್ಟ ಬೇವಿನ ದಟ್ಟಿ
ತ್ವಾಟೇನ.
ನಿನ್ನ ಭಂಡಾರ ಪಟ್ಟ
ಬೇವಿನ
ದಟ್ಟಿ ತ್ವಾಟೇನೋ.
ಏ ಓದುವಂತ ಸಾಗಿ
ಉಗ್ರ ದೇವಿ ನಿನ್ನ
ಪಾದ ಗನ್ನಿಗೋಗಿ ಮೋಟೇನೋ.
ಏ ಕಳಸ ರಂಬಿ ನಿನ್ನ
ಕಳಸ ಕಂಡನ ಕರವ ಮೊಗದ
ವರುಬೇ
ಏನೋ.
ಪುಂಡ ದೈತರ
ರುಂಡ ಹಾರಸಿದಿ
ಚಂಡ ತಂದ ಚೌಡಿಕೆ ಮಾಡಿದೆ.
ಪುಂಡ ದೈತರ
ರುಂಡ ಹಾರಿಸಿದೆ ಚಂಡ ತಂದ ಚೌಡಿಕೆ ಮಾಡಿದೆ.
ದಂಡವತ ಹಾಕುತ್ತ ಮಂಡಲ ದೇವಿಗೆ
ಕೊಂಡಾಡುತ್ತನ
ಬಂದೆನ ಗಿರಿಗೆ ಅಂಬ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ. ಆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡಲೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಗೊಂಬೆ ಗುಡ್ಡದ ರಂಬಿ ಗುಡಿ ನೋಡಿ
ಅಡಿಗಡಿಗೆ
ಹರ್ಷಾದೇನೋ.
ಏ ಸಾಲಗಿರ್ಲಿಂಗದ ಮ್ಯಾಲ ಸರದೀಪ ಮ್ಯಾಲ ಗಿರಿಯ ಅದಕ
ಕಾಂದೇನೋ.
ಏ ಸಾಲಗಿರ್ಲಿಂಗದ ಮ್ಯಾಲ ಸರದೀಪ ಮ್ಯಾಲ ಗಿರಿಯ
ಅದಕ.
ಅಂದೇನೋ.
ಏ ಎತ್ತ ನೋಡಿದರ ಸುತ್ತ
ಸುತ್ತ ನೀರದಾರಿ ತನವಿನೊಳಗ
ನಲದಾಡಿನೋ.
ಏ ಎಲ್ಲ ಮೈಯರಕೊಂಡ ಎಣಿಗೊಂಡ ತೀರತ ಹುಣಿವಿಗೋಗಿ
ನಾನು
ನೋಡೇನೋ.
ತಡಿಯದ ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ
ಪಂಚಾರುತಿ ಮಾಡಿ.
ತಡಿಯದ ಯನಮನ
ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ ಮಾಡಿ.
ಪದ್ಮ ಪಾರ್ವತಿ ಪಾದಕ ಹಣಿ ಹಚ್ಚಿ
ವರವ ಬೇಡಿನ
ಸೊಗಸಿನ ಸೀಮೆಗೆ ಅಂಬ
ಪಾಲಿಸ ಜಗದಂಬ
ದಯಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯಮಾಡ್ಯನಗೆ
ಪರಮ ಪಾವನ ಭಕ್ತಿಗೆ.
ಎನ ಕಾಲ ಕರ್ಮದ ಕಾಕ ಗುಣಗಳೆಲ್ಲ
ಮೇಟಿನೋ.
ಗುರು ಸಿದ್ರಾಂಬ ಹಿರಿ
ಚರಣ ಕೆರೆಗೆ ಕೊನೆಗ
ಗಾಣಿನೋ.
ಗುರು ಸಿದ್ರಾಂಬ ಹಿರಿ ಚರಣ ಕೆರೆಗೆ ಕೊನೆಗ
ಗಾಣಿನೋ.
ಏ ಭಕ್ತಿ ಬಾಳಿಗೆ
ಶಕ್ತಿ ಸೇವಾ ಮಾಡಿ ಮುಕ್ತಿ ದಾರಿಗೆ ನೆದರಿ
ರೀಟಿನೋ.
ನೀ ಅಮ್ಮ ಹೌದ?
ಯವ್ವ, ಹೆಂಗೈತಿ ಗೊತ್ತೇನಿದ? ಎಲ್ಲಮ್ಮನ ಪದಾನ ಹಂಗೈತಿ ಅದ.
ಎಲ್ಲ ಮಂದಿ
ಯಾರ ಪಾಪ ಪರಿಹಾರ ಆಗೋದೈತಿ ನೋಡ.
ಹಾ ಹಾ.
ಚಂಡ ತಂದು ಚೌಡಿಕಿ ಮಾಡಿ ಇಟ್ಟಕ್ಕಿ ಅವತಾರ ಇದು ಇದು ಆಗ್ಬೇಕಾದ್ರೆ ಯಾರಿಂದ ಆಗೈತಿ?
ಯಾರಿಂದ?
ಪರಶುರಾಮ ಕೂತ್ ಅಳ್ತಿದ್ದ.
ಹಾ ಹಾ.
ಅಳ್ತಿದ್ರಲ್ಲೇ.
ಏನಂತ ಹೇಳಿ?
ಏನ?
ಯವ್ವ, ನನಗೆ ಏನ್ರ ಒಂದು ಆಟ ಆಡ್ಲಕ್ ಕೂಡ ಅಂದ.
ಹಾ. ಹಾ ಹಾ.
ದೈತರ ಚಂಡ ಕಡ್ದ ಚೌಡಿಕಿ ಮಾಡಿ ಕೊಟ್ಲ ಅವನ ಕೈಯಾಗ, ಆಡೋ ಮಗನ ಏನಂತ ಹೇಳಿ.
ಹಾ ರೀ. ಆಡ ಮಗನ ಅಂತ ಹೇಳಿ.
ಕಳ್ಳ ಹರಿದಳು, ತಂತಿ ಕಟ್ಟಳ.
ಹಾ.
ಚಂಡ ತೆಗೆದಳು, ಚೌಡಿಕಿ ಮಾಡ್ಯಾಳ.
ಮಾಡ್ಯಾಡ್ಲೆ.
ಇದು ಯಾರಿಂದ ಆಗೈತಿ ಇದು?
ಯಾರಿಂದ?
ಎಲ್ಲ ಒಂದಿಂದ ಆಗೈತಿ ಇದು.
ಎಲ್ಲ ಒಂದಿಂದ ಆಗೈತಿ.
ಹಂಗ
ಈ ಕಾಲ ಆಗಿಲ್ಲ.
ಅದಕ್ಕ ಇದ್ರೊಳಗ ರೊಕ್ಕ ಬೀಳ್ಬೇಕಾದ್ರ ಹಂಗ ಇಲ್ರಿ.
ಹಾ ರೀ.
ಇಂದ ಯಾರ್ಯಾರ ನೆದರ್ ಎಲ್ಲೋನ್ ಮ್ಯಾಲ ಐತಿ ನೋಡು, ಅವ್ರ ಅಟ್ಟ ರೊಕ್ಕ ಹಾಕಬೇಕಾಗೈತಿ.
ಹೌದ್ ಮತ್ತೆ.
ಯಾರ ಪಾಪ ಪರಿಹಾರ ಆಗಬೇಕಾಗೈತಿ, ಅವ್ರ ಅಟ್ಟ ಹಾಕಬೇಕಾಗೈತಿ.
ಹೌದು.
ಯಾರದ ಪಾಪಿನ ಒಳಗೈತಿ ನೋಡು, ದಾರದ ಅಂಗಡಿಯಾಗ ಕುಂಡ್ರಬೇಕಾಗೈತಿ ರೊಕ್ಕ ತಗೊಳ್ಳಿ ಮಾಡಿ ಇಟ್ಕೊಂಡು.
ಹಿಂಗೈತ್ರಿ ನೀವು.
ಇನ್ನು ತಿಳ್ಕೊಂಡವ್ರು ಬಂದ್ ಹಾಕ್ರಿ, ಸಣ್ಣ ಕೂಸು ಮೊದಲು ಮಾಡಿ ಹಾಕ್ಲಾಕ ಐತಾರ ರೊಕ್ಕ.
ಹೌದ್ರಲ್ಲೇ.
ಹತ್ತು ರೂಪಾಯಿ ಎಲ್ಲ ಹಿಡ್ದು.
ಏ ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಿಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ.
ಏ ಹಿರಿ ಗುಡ್ಡದ ಎಲ್ಲಮ್ಮನ ಮನಿ ಮಾರ ನೋಡಿ ನಾನು
ಧನ್ಯಾದೇನೋ.
ಏನ ದುರಿತ ದೋಷಗಳು
ಪರಿಹರಿಸಂತ ಗಿರಿ.
ಏರೇನೋ.
ಏನ ದುರಿತ ದೋಷಗಳು
ಪರಿಹರಿಸಂತ ಗಿರಿ.
ಏರೇನೋ.
ಏ ಇಂದ್ರ ಲೋಕದ ನಂದನ ವನದೊಳ
ಹೋಗೇನೋ.
ಏ ಕಾಣಬಾರದ
ಕೈಲಾಸದ ಐಶ್ವರ್ಯ
ಕಂಡೇನೋ.
ಜಂಬೂದೀಪದ
ರಂಬಿ ವನದೊಳು ತುಂಬಿ ಏಳ ಕೊಳ್ಳ ಸೂಸಲಾಡತಿದ್ದು.
ಜಂಬೂದೀಪದ ರಂಬಿ ವನದೊಳು
ತುಂಬಿ ಏಳ ಕೊಳ್ಳ
ಸೂಸಲಾಡತಿದ್ದು.
ಪಾತಾಳ ತೀರತ ದೇವಿಗೆ
ಪಾರ್ವತ ಶೀತಳ ತಂದಂತ ಶ್ರೀ ಗೌರಿಗೆ ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪಾವನ ಭಕ್ತಿಗೆ.
ಪರಮ
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಏ ಮಾಯಿ ಕಾರ್ತಿ ನಿನ್ನ ಮಂತ್ರವನ್ನು
ಉದೋ ಎಂದು ಕೂಗು.
ಏನೋ.
ಏ ಪುರದೊಳ ಮೆರೆಯುವ
ಹಿರಿವಾಳಿ ಸಾಗರದ
ದಾಟೇನೋ.
ಏ ಪುರದೊಳ ಮೆರೆಯುವ
ಹಿರಹೊಳೆ ಸಾಗರ ದಾಟೇನೋ.
ಏ ಬೋರ್ಯಾಡುತನ ಮೂರು ನದಿ ದಾಟಿ
ಆರು ಬೆಟ್ಟವನು
ಏರಿನೋ.
ಏನ ಭೋಗದಿ ಭ್ರಮಿಗಳ ತ್ಯಾಗ
ತ್ಯಾಗ ಮಾಡ ಅಂತ
ಜೋಗಳ ಬಾವಿಗೆ ಸಾಗೇನೋ.
ಏ ಮಂಡಲ ದಂಡೆಗೆ
ಚಂದ್ರ ಚೌಡಿಕೆ ಭಂಡಾರ ತುಂಬಿ ಬಂಡಿ ತೂರುತ್ ಬರ್ತಿದ್ವ.
ಮಂಡಲ ದಂಡಿಗೆ ಚಂದೊಳ ಚೌಡಿಕೆ ತೂರುತ್ ಬರ್ತಿತ್ತು.
ಭಂಡಾರ ತುಂಬಿ ಬಂಡಿ ಒಂದ ಪಾತ್ರ ಮೇಳ ಜಾತ್ರೆ ದಿಂಡಿ ಬತ್ತ
ಜೋಗಳ ಬಾವಿ
ಸತ್ಯವ್ವನ ಗಿರಿಗೆ ಅಂಬಾ
ಪಾಲಿಸ ಜಗದಂಬ ದಯ ಮಾಡನಗ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬಾ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.
ಏ ಗೊಂಬಿ ಗುಡ್ಡದ ರಂಬಿ ಗುಡಿ ನೋಡಿ
ಅಡಿಗಡು
ಹರ್ಷಾದೇನೋ.
ಏ ಸಾಲಗಿರ್ಲಿಂಗದ ಮ್ಯಾಲ ಸರದೀಪ ಮ್ಯಾಲಗಿರಿ ಆದ
ಕಂದೇನೋ.
ಏ ಎತ್ತ ನೋಡಿದರ ಸುತ್ತ ನೀರದಾರಿ
ತನವಿನೊಳಗಲದ
ದಾಡಿನೋ.
ಏ ಎಲ್ಲ ಮೈಯರಕೊಂಡ ಎಣಿಗೊಂಡ ತೀರತ
ಹುಣಿವಿಗೋಗಿ ನಾನು
ನೋಡೇನೋ.
ತಡಿಯದ ಎಣಮನ ಗುಡಿ ಒಳಗೋಗಿ
ಮೀಸಲ ಮಾಡಿ ಪಂಚಾರುತಿ ಮಾಡಿ.
ತಡಿಯದ
ಯನಮನ ಗುಡಿ ಒಳಗೋಗಿ ಮೀಸಲ ಮಾಡಿ ಪಂಚಾರುತಿ ಮಾಡಿ.
ಪದ್ಮ ಪಾರ್ವತಿ ಪಾದಕ ಹಣಿ ಹಚ್ಚಿ
ವರವ ಬೆಳಿನ ಸೊಗಸಿನ ಸೀಮೆಗೆ ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ. ಆ.
ಏ ಅಂಬ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಅಂಬಾ ಪಾಲಿಸ ಜಗದಂಬ ದಯ ಮಾಡ್ಯನಗೆ ಪರಮ ಪಾವನ ಭಕ್ತಿಗೆ.
ಎನಕಾಲ ಕರ್ಮದ ಕಾಕ ಗುಣಗಳೆಲ್ಲ
ಮ್ಯಾಟಿನೋ.
ಲೌಕರ್ ಮುಗಿಸ್ರಿ, ರೊಕ್ಕ ಆಗ್ಯಾವ ಎಲ್ಲಾರ್ ಕಿಸ್ಯಾಗ.
ಸಿದ್ದರಾಮೈರಿ ಚರಣ ಕೆರೆಗೆ ಕೊನೆಗ.
ನೀನು.
ಗುರು ಸಿದ್ದರಾಮೈರಿ ಚರಣ ಕೆರೆಗೆ ಕೊನೆಗ.
ನೀನು.
ಏ ಭಕ್ತಿ ಬಾಳಿಗೆ ಶಕ್ತಿ ಸೇವಾ ಮಾಡಿ ಮುಕ್ತಿ ದಾರಿಗೆ ನೆದರಿ.
ರೇಟೇನೋ.
ನೀ ಅಮ್ಮ ಹೌದ ಎಲ್ಲಮ್ಮ
ಓದುವಂತ ಪದ ಇಲ್ಲಿಗೆ ಮುಗಸಿ ನೀನು.
ಓಂಕಾರ ವೈಭಾವಿ ಸುಜ್ಞಾನ ಸೂಕ್ಷ್ಮಿ ಚಿತ್ತ ಪ್ರಕಾಶಳೆ ರುದ್ರ ಓಂಕಾರ ವೈಭಾವಿ ಸುಜ್ಞಾನ ಸೂಕ್ಷ್ಮಿ
ಮಂಗಳೇ. ಚಿತ್ತ ಪ್ರಕಾಶಳೆ ರುದ್ರ ಮಂಗಳೇ.
ಅಂಗೈದೊಳು ಅಪ್ಪಣ್ಣ ನಾಡಿಸಿ
ರಂಗಭೂಮಿಗೆ ಬೆಟ್ಟಂತ ತಾಯಿಗೆ
ಅಂಬಾ ಪಾಲಿಸ ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.
ಏ ಅಂಬ ಪಾಲಿಸ
ಜಗದಂಬ ದಯ ಮಾಡನಗೆ ಪರಮ ಪಾವನ ಭಕ್ತಿಗೆ.